Hi guys, good morning. ನಿನ್ನೆ ಎಲ್ಲರೂ ಮ್ಯಾಚ್ ನೋಡಿದ್ರಿ? Women's World Cup title finally back to India. Indian women's first time World Cup ಗೆದ್ದರು. ಭಾರಿ ಫೈಟ್ ಆಯಿತು. ಸೌತ್ ಆಫ್ರಿಕಾದವ್ರು ಮಸ್ತ್ ಫೈಟ್ ಕೊಟ್ಟರು. ಭಾರಿ ಮ್ಯಾಚ್ ಆಯ್ತು ನಿನ್ನೆ. ಒಂದು ಟೈಮ್ದಾಗ ಆಕಿ ಯಾರು ಆಕಿ ಸೌತ್ ಆಫ್ರಿಕಾ ಕ್ಯಾಪ್ಟನ್ ಭಾರಿ ಆಕಿ ಸೆಮಿಫೈನಲ್ ಒಳಗೂ ಸೆಂಚುರಿ, ಫೈನಲ್ ಒಳಗೂ ಸೆಂಚುರಿ. ನಿನ್ನೆ ಭಾರಿ ಬೆಸ್ಟ್ ಆಯಿತು. ಆಕೆ ಕ್ಯಾಚ್ ಹಿಡಿಲಿಲ್ಲ ಅಂದ್ರೆ ನಿನ್ನೆ ಮ್ಯಾಚ್ ಇಂಡಿಯಾದವ್ರು ಗೆಲ್ಲೋದು ಭಾರಿ ಕಷ್ಟ ಆಗ್ತಿತ್ತು. ಬಟ್ ಚಲೋ ಆಡಿದರು, ಬೆಸ್ಟ್. ಭಾರಿ ಖುಷಿ ಆಯ್ತು ನೋಡು. ವುಮೆನ್ಸ್ ಕ್ರಿಕೆಟ್ ಯಾರೂ ನೋಡಂಗಿಲ್ಲ ಅಂತ ಹೇಳ್ತಾರೆ. ನಿನ್ನೆ ಲಾಸ್ಟ್ ಮ್ಯಾಚ್ ಹಾಟ್ಸ್ಟಾರ್ ಒಳಗೆ ಲೈವ್ 30 ಕೋಟಿ ಮಂದಿ ಲೈವ್ ಇದ್ದರು, ನೋಡ್ತಾರೆ. ಈಗ ನಿನ್ನೆ ಇಂಡಿಯಾ ಮತ್ತು ಆಸ್ಟ್ರೇಲಿಯಾ ಮ್ಯಾಚ್ ಇತ್ತಲ್ಲ ನಿನ್ನೆ ಥರ್ಡ್ T20, ಮೆನ್ಸ್ಗಿಂತ ರಾತ್ರಿ ವುಮೆನ್ಸ್ ಮ್ಯಾಚ್ ನೋಡೋಕನ ಭಾರಿ ಮಂದಿ ಲೈಕ್ ಎಲ್ಲರೂ ಜಾಸ್ತಿ ನೋಡಿದರು. ವ್ಯೂ ಕೌಂಟ್ ನೋಡಿದ್ರೆ ಮೆನ್ಸ್ ಮ್ಯಾಚ್ಗಿಂತ ಜಾಸ್ತಿ ಇತ್ತು. ಸೊ ಕರೆಕ್ಟ್ ಚಲೋ ಆಡಿದರೆ ಎಲ್ಲರೂ ನೋಡ್ತಾರೆ. ಕ್ರಿಕೆಟ್ ಅಂದ್ರೆ ಕ್ರಿಕೆಟ್, ಅದು ವುಮೆನ್ಸ್ ಇರಲಿ ಮೆನ್ಸ್ ಇರಲಿ, ಚಲೋ ಆಡಿದರು. Congratulations team India. But comparatively Australia ಜೊತೆ ಆಡಿದಾಗ ಒಂದು ಸ್ವಲ್ಪ ಫೀಲ್ಡಿಂಗ್ ಸ್ವಲ್ಪ ವೀಕ್ ಆಗಿತ್ತು. ಬಟ್ ನಿನ್ನೆ ಫೀಲ್ಡಿಂಗ್ ಚಲೋ ಮಾಡಿದರು. ಅಮನ್ಜೀತ್ ಕೌರ್ ಯಾರಾಕಿ ಅಮನ್ಜೀತ್ ಭಾರಿ ಕ್ಯಾಚ್ ಹಿಡಿದ್ಲು ಆಕಿ. ಆಮೇಲೆ ಶಫಾಲಿ ವರ್ಮಾ ಆಕಿ 87 ಆಡಿದ್ಲು, ಬೊಮ್ಮರಿ ಮಸ್ತ್ ಆಡಿದ್ಲು ಆಕಿ. ಡೈರೆಕ್ಟ್ ಆಕಿಗೆ ನಾಕೌಟಿಗೆ ಕರ್ಸಿದ್ರು ಆಕಿನ. ಆ್ಯಕ್ಚುಲಿ ಆಕಿ ಸ್ಕ್ವಾಡ್ ಒಳಗೂ ಇರಲಿಲ್ಲ ಆಕಿ. ಆಕಿ ಪ್ರೀತಿ ರಾವಲ್ ಇಂಜೂರ್ ಆಗಿ ಹೊರಗೆ ಹೋದ್ಲು. ಕರೆಕ್ಟ್ ನಾಕೌಟ್ ಟೈಮ್ಗೆ ಈಕಿನ ಕರ್ಕೊಂಬಂದರು. ಆಸ್ಟ್ರೇಲಿಯಾ ಜೊತೆ ಅಷ್ಟೇನು ಚಲೋ ಆಡಿರಲಿಲ್ಲ. ಬಟ್ ನಿನ್ನೆ ಮ್ಯಾಚ್ 87 ಭಾರಿ ಆಡಿದರು. ಆಮೇಲೆ ರಿಚಾ ಘೋಷ್ ನೆಕ್ಸ್ಟ್ ಲೆವೆಲ್ ಹಿಟ್ಟರ್ ಆಕಿ. ಆಕಿ ಮೆನ್ಸ್ ಟೀಮ್ ಒಳಗೆ ಆಡಿಸಿದ್ರು ಆಡ್ತಾಳೆ ಆಕಿ, ಆ ಲೆವೆಲ್ ಆಡ್ತಾಳೆ ಬ್ಯಾಟಿಂಗ್ ಆಕಿ. ಭಾರಿ ಆಕಿ. ಆಕಿ ಒಂದೊಂದು ಸಿಕ್ಸ್ ನೋಡಬೇಕು, ಹಂಗೆ ಅಲ್ಲೇ ಬೌಂಡ್ರಿ ಲೈನ್ದಾಗ ಬಿಡಂಗಿಲ್ಲ, ಪೂರಾ ಹೊರಗೆ ಹೋಗ್ತಾವೆ. ಅಷ್ಟು ಪವರ್ಫುಲ್ ಹಿಟ್ಟರ್ ಬ್ಯಾಟ್ಸ್ಮನ್ ಆಕಿ. ಚಲೋ ಐತಿ. Coming back to Indian T20, third T20 finally ಎಲ್ಲ ಟ್ರೋಲ್ಸ್ ಅವು ಇವು ಟ್ವೀಟ್ಸ್ ಎಲ್ಲ ನೋಡಿ ಗಂಭೀರನ್ನ ಹರ್ಷಿತ್ ರಾಣಾಗ ಥರ್ಡ್ ಮ್ಯಾಚಿಗೆ ರೆಸ್ಟ್ ಕೊಟ್ಟ. ಅವ್ನು ರೆಸ್ಟ್ ಕೊಟ್ಟೆ ಅರ್ಷದೀಪ್ ಸಿಂಗ್ನ ಆಡಿಸಿದ್ರು. ಅರ್ಷದೀಪ್ ಸಿಂಗ್ ನೋಡಿದ್ರಿ, ಫಸ್ಟ್ ಓವರ್ ಒಂದು ವಿಕೆಟ್, ಸೆಕೆಂಡ್ ಓವರ್ ಎರಡನೇ ವಿಕೆಟ್. ಎಂಥ ಭಾರಿ ನೆಕ್ಸ್ಟ್ ಲೆವೆಲ್ ಬೌಲರ್ ಅವ. ಅವನು ಹೊರಗೆ ಕುಂದ್ರಿಸಿ ಇವ್ ಹರ್ಷಿತ್ ರಾಣಾನ ಆಡಿಸಿ, ಅವ್ನು ಎಲ್ಲೋ ಒಂದು ಹೊಡ್ಯಾಕೆ ಹೋಗಿ ಎಲ್ಲೋ ತಪ್ಪು ಮ್ಯಾಗಾರಿ ಕ್ಯಾಚ್ ಹಿಡಿದು ಹಂಗೆ ಹಿಂಗೆ ಮಾಡಿ ಒಂದು ಮೂರ್ನಾಲ್ಕು ವಿಕೆಟ್ ಹಾಕಿದ್ದು. ಅದನ್ನು ಫುಲ್ ನೆಕ್ಸ್ಟ್ ಲೆವೆಲ್ ಇವರು. ಅದು ಯಾವಾಗ ODI match ಒಳಗೆ. ಆಮೇಲೆ ಅವ್ನು ಬ್ಯಾಟಿಂಗ್ ಆಡಿಸೋದು ಇದನ್ನ ಮಾಡ್ಕೊಂಡು ಹೊಂಟಿದ್ದ ಗಂಭೀರನ್ನ. ಆಮೇಲೆ ನೀನು ನೋಡಿ ವಾಷಿಂಗ್ಟನ್ ಸುಂದರ್ ನೆಕ್ಸ್ಟ್ ಲೆವೆಲ್ ಆಡಿದ. ವಾಷಿಂಗ್ಟನ್ ಅತಿ ಸುಂದರ್ ಅವ, ಭಾರಿ ಆಡಿದ. 49 ರನ್ಸ್, ಯಾವ ಲೆವೆಲ್ ಸಿಕ್ಸ್ ಗಿಕ್ಸ್ ಹೊಡಿತಾವ. ಆಸ್ಟ್ರೇಲಿಯಾ ಜೊತೆ ಅಂದ್ರೆ ಅವ್ನು ಏನಾಕೈತೆ ಗೊತ್ತಿಲ್ಲ, ಅಲ್ಟಿಮೇಟ್ ಆಡ್ದವ.
ಆಮೇಲೆ ಉಳ್ದವ್ರು ಎಲ್ಲರೂ ಚಲೋ ಆಡಿದ್ರು. ಅಭಿಷೇಕ್ ಶರ್ಮಾನು ಸ್ಟಾರ್ಟಿಂಗ್ ಚಲೋ ಸ್ಟಾರ್ಟ್ ಕೊಟ್ಟ. ಆಮೇಲೆ ಸಂಜು ಸ್ಯಾಮ್ಸನ್ ಮತ್ತೆ ಕುಂದಿರ್ಸಿದ್ರು. ಮತ್ತೆ ಜಸ್ಟಿಸ್ ಫಾರ್ ಸಂಜು ಸ್ಯಾಮ್ಸನ್. ಅವ್ನು ಮತ್ತೆ ಅವನು ಇನ್ನು ಲೈಕ್ ಇನ್ನೆಲ್ಲ ಕಮೆಂಟ್ ಸೆಕ್ಷನ್ ಒಳಗೆ ಮತ್ತೆ ಜಸ್ಟಿಸ್ ಫಾರ್ ಸ್ಯಾಮ್ಸನ್ ಅಂತಾರು, ಮತ್ತೆ ಕರ್ಸ್ಕೊಂಬರ್ತಾರು. ಮತ್ತು ಅವನ್ನೆಲ್ಲ ಒಂದು ಕಡೆ ಆಡಿಸಿ ಮತ್ತೆ ಎರಡು ಮ್ಯಾಚ್ ಆಗ ಮತ್ತೆ ಕುಂದಿರ್ಸ್ಬಿಡ್ತಾರೆ. ದ್ರಾವಿಡ ಕೋಚ್ ಇದ್ದಾಗ ಎಷ್ಟು ಮಸ್ತ್ ಇತ್ತು, ಎಷ್ಟು ಭಾರಿ ಎನ್ವೈರ್ಮೆಂಟ್ ಇತ್ತು ಟೀಮ್ ಒಳಗೆ. ಎಲ್ಲರೂ ಗಂಭೀರ್ ಬೇಕು, ಗಂಭೀರ್ ಬೇಕಂದ್ರೆ ಈಗ ಗಂಭೀರ್ ಬಂದ ಎಲ್ಲ ಭಾರಿ ಆಗಿ ಹೋಯ್ತದ. ಈಗ ಗಂಭೀರ್ ಬೇಡ ಸಾಕು, ಅಗರ್ಕರ್ ಗಂಭೀರ್ನ ಸಾಕು ತೆಗೀರಿ ಅಂತ. ಅಗರ್ಕರ್ ಒಂದು ಟೈಮ್ದಾಗ ಬೌಲರ್ ಇದ್ದಾಗ ಅವ್ನು ಭಾರಿ ರೆಸ್ಪೆಕ್ಟ್ ಇತ್ತು ಅವಂಗೆ. ಈಗ ಏನೋ ಚೀಫ್ ಸೆಲೆಕ್ಟರು ಏನೋ ಆಗಿ ಎಲ್ಲ ಹಾಳು ಇಟ್ಕೊಂಡವ, ಎಲ್ಲರೂ ಬೈತಾರು ಅಂತ ತೆಗೆದು ನೋಡಿದ್ರೆ ಏರ್ಪೋರ್ಟ್ದಾಗೂ ಹೋಗ್ಬೇಕಾದ್ರೆ ಅಸಹ್ಯ ಮಾಡತ್ತಾರ ಅವ್ನು ಫುಲ್ಲ. ಇವ ಗಂಭೀರ ಅವಾಗಿನ್ನ ಕೋಚ್ ಇರಲಿಲ್ಲ, ಅವಾಗ ಹೇಳ್ತಿದ್ದ, "If you don't play Rohit Sharma, then that is not your Rohit Sharma's loss, that is cricket team India's loss" ಅಂತ ಹೇಳ್ತಿದ್ದ. ಅವ ಬಂದ, ರೋಹಿತ್ ಶರ್ಮನ್ ಕ್ಯಾಪ್ಟನ್ಸಿದಿಂದ ತೆಗ್ದ. "If you are not playing Sanju Samson, that is not Sanju Samson's loss, that is India's loss" ಅಂದ. ಅವನು ತೆಗ್ದ. ಮತ್ತೆ ಯಾರು ನೋಡಿದ್ರು? Yashasvi Jaiswal is 100% definitely is a very good player ಅಂದ. ಅವನು ಆಡಿಸುವಲ್ಲ. ಅವ್ನು ಗಿಲ್ಲನ್ ತ್ರೀ ಫಾರ್ಮ್ಯಾಟ್ ಪ್ಲೇಯರ್ ಮಾಡ್ಬೇಕಂತೈತಿ. ಅವ್ನು ಗಿಲ್ಲಿನ ಏನೇನು ತ್ರೀ ಫಾರ್ಮ್ಯಾಟ್ ಪ್ಲೇಯರ್ ಎದಕ್ಕೆ ಆಗಬೇಕು? ಏನು ಒನ್ ಡೇ ಟೆಸ್ಟ್ ಅಂತ ಆಡ್ತಾ ಅಷ್ಟು ಚಲೋ ಹಂಗೆ ಆಡಬೇಕು. ಅವ್ನು ಫ್ಲ್ಯಾಟ್ ಫ್ಲ್ಯಾಟ್ ಟ್ರ್ಯಾಕ್ ಇತ್ತಂದ್ರೆ ಆಡ್ತಾ, ಇಲ್ಲಂದ್ರೆ ಇಲ್ಲ. ಸ್ವಲ್ಪ ಟರ್ನರ್ ಇತ್ತಂದ್ರೆ ಮುಗೀತು, 15-20 ರನ್ ಮ್ಯಾಗ ಆಗಂಗಿಲ್ಲ ಅವನು. ಕಷ್ಟ ಇದೆ. ಅಲ್ಲಿ ಅಕ್ಷರ್ ಪಟೇಲ್ ಒಬ್ಬ ಸಿಕ್ಬಿಟ್ಟಿದೆ ಅವ್ರಿಗೆ. ಒಂದು ಎರಡು ಮೂರು ವಿಕೆಟ್ ಯಾವ ಹೋದು ಅಂದ್ರೆ ಅಕ್ಷರ್ ಪಟೇಲ್ ಮುಂದೆ ಕಳಿಸ್ಬಿಡೋದು. ಅದು ಪಾಪ, ಅದು ಏನು ಮಾಡ್ಬೇಕು ನಾವು ಅಕ್ಷರ್ ಪಟೇಲ್? ಬಟ್ ಅವ್ನು best player, every time any time ಕಳ್ಸಿದಾಗ every time ಆಡಿದವ ಅಕ್ಷರ್ ಪಟೇಲ್. ಆ್ಯಕ್ಚುಲಿ T20 ವರ್ಲ್ಡ್ ಕಪ್ ಗೆದ್ರಲ್ಲ, ಅಕ್ಷರ್ ಪಟೇಲ್ ಏನು ಬೆಸ್ಟ್ ಆಡಿದ ಅವತ್ತು. ವಿರಾಟ್ ಕೊಹ್ಲಿ ಡಿಫೆನ್ಸ್ ಆಡಿದ, ಇವು ಫುಲ್ ಅಗ್ರೆಸಿವ್ ಆಗಿ ಆಡಿ ಒಂದು ಚಲೋ ಟೋಟಲ್ ಮಾಡಿಕೊಟ್ರು. ಹಾರ್ದಿಕ್ ಪಾಂಡ್ಯ ಅಂತೂ ಅವಂದೇನು, ಅವ್ನು ಏನು ಎಲ್ಲಿರ್ತಾನೋ ಗೊತ್ತಿಲ್ಲ. ಒಮ್ಮೆ ಯಾವಾಗಾರ ಬರ್ತಾ ಒಂದು ಸತಿ ಆಡೋದಂದ್ರೆ ಹೋದ ಇನ್ಸ್ಟಾಗ್ರಾಮ್ದಾಗ ಇರ್ತಾವ ಎವ್ರಿ ಟೈಮ್. ಅಲ್ಲಿ ಇಲ್ಲಿ ಒಂದು 8 ಕೋಟಿ ರೂಪಾಯಿ ವಾಚ್ ಹಾಕೊಂಡು ಬೆಸ್ಟ್ ಲೈಫ್ ಲೀಡ್ ಮಾಡಂತವ. ಅಶ್ವಿನ ಕೈಯಾಗ ಸಿಕ್ಬಿಡ್ತಾವ. ಅಶ್ವಿನ್ ಬಿಡಂಗಿಲ್ಲಲ್ಲ. ಕೇಳ್ದವ, "ವೈ ವೈ ಹರ್ಷಿತ್ ರಾಣ?" ಆಮೇಲೆ ಅವ ಕೃಷ್ಣಮಾಚಾರಿ ಶ್ರೀಕಾಂತ್ ಅವ ಏನೋ ಟ್ರೋಲ್ ಮಾಡಿದ ಹರ್ಷಿತ್ ರಾಣಾಗ. ಅದಕ್ಕೆ ರಿಪ್ಲೈ ಗಂಭೀರನ್ನ ರಿಪ್ಲೈ ಮಾಡ್ದ, "ಏ, why are you trolling 22 year old kid, young kid" ಅಂತ. "ಅವಂಗೆ ಯಾಕೆ ಟ್ರೋಲ್ ಮಾಡ್ತೀರಿ? ಮಾಡೋದಿತ್ರ ನಂಗೆ ಟ್ರೋಲ್ ಮಾಡಿರಿ ನೀವು." ಅವ ಅಂದ, "ನಿಂಗೆ ಯಾಕೆ ಟ್ರೋಲ್ ಮಾಡಬೇಕು? ಉಳ್ದವ್ರು 10 ಜನ ಇದಾರಲ್ಲ, ಅವ್ರಿಗೆ ಯಾರು ಟ್ರೋಲ್ ಮಾಡಂಗಿಲ್ಲ. ನೀವು ಹರ್ಷಿತ್ ರಾಣಾಗ ಒಬ್ಬಗೆ ಟ್ರೋಲ್ ಮಾಡ್ತಾನೆ, ಯಾಕಂದ್ರೆ ನಾವು ಡಿಸರ್ವಿಂಗ್ ಇಲ್ಲ. ಬಟ್ ಇವಂಗೆ ಆಡ್ಸೋದೈತಿ, ಇವ ಗೊತ್ತಿಲ್ಲ, ಗಂಭೀರ್ ಅವಂತ್ರಾಗ ಏನೋ ಜಾಕ್ ಕ್ಯಾಲಿಸ್ ಅದು ಕಾಣಿಸ್ತಿರ್ಬೇಕು. ಏನು ನೋಡೋಣ, ಫ್ಯೂಚರ್ ಒಳಗೆ ಏನೊಂದು 500 ವಿಕೆಟ, ಒಂದು 10,000 ರನ್ಸ್ ಮಾಡ್ಬೋದೇನೋ Harshit Rana. So let's hope for the best. South Africa women's ಪಾಪ ಅವರು ಎರಡು T20 ವರ್ಲ್ಡ್ ಕಪ್ continuous ಆಗಿ ಸೋತಿದ್ದಾರೆ. ಆಮೇಲೆ ನಿನ್ನೆ ಒಂದು 50 ಓವರ್ಸ್ ವರ್ಲ್ಡ್ ಕಪ್ ಸೋತರು. ಸೊ ಅವ್ರ ಕಡೆನೂ ಒಂದು ಕಪ್ಪಿಲ್ಲ, ಬಟ್ ಅವರು ಚಲೋ ಆಡಿದರು. ಆಮೇಲೆ ಅವರು ಮೆನ್ಸ್ದವ್ರು ಯಾವ ವರ್ಲ್ಡ್ ಕಪ್ಪೆಲ್ಲ ಏನೂ ಗೆದ್ದಿಲ್ಲ ಇನ್ನು. ಟೆಸ್ಟ್ ಮ್ಯಾಚ್ ಒಂದು ಗೆದ್ದರು ಲಾಸ್ಟ್ ಇಯರ್. ಲಾಸ್ಟ್ ಇಯರ್ ಏನು ಈ ವರ್ಷನೇ ಗೆದ್ದರು. ಸೊ ಅವರು ಫ್ಯೂಚರ್ದ ಅವರು ಒಂದು ಕಪ್ ಗೆಲ್ಲಿ ಪಾಪ. ಸೌತ್ ಆಫ್ರಿಕಾ ಅಂದ್ರೆ ಅವರು ಒಂದು ಟೈಪ್ ಚಲೋ, ಇಂಡಿಯಾಗೂ ಸಪೋರ್ಟ್ ಮಾಡ್ತಾರೆ ಅವರು.